ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಮತ್ತು ನಾನು ಇವತ್ತು ಇನ್ನೊಂದು ಡಿಸೈನ್ ಮಾಡಲಿ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಮೊದಲಾಗಿ ನಾವು ಒಂದು ಆರೆಳೆ ದಾರ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಆರೆಳೆ ದಾರ ಮಾಡ್ಕೊಳ್ಳೋಕ್ಕೆ ಹೇಗೆ ಅಂತ. ಹೀಗೆ ಮಾಡಿ ಇಟ್ಕೊಂಡಿದ್ದೀನಿ ಆರೆಳೆ ದಾರ. ಒಂದು ಕಸ್ಟಮರ್ ಒಂದು ಡಿಸೈನ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ ನನಗೆ. ಹಾಗೆಯೇ ನಾವು ಇದನ್ನು ನಾವು ಆಲ್ಮೋಸ್ಟ್ ಸೀರೆಗಳಲ್ಲಿ ಸೀರೆಗಳಲ್ಲಿ ನಾವು ಸೀದಾ ಸೈಡಿಂದ ಸ್ಟಾರ್ಟ್ ಮಾಡ್ತೀವಿ. ಹೀಗೆ ಸೀದಾ ಸೈಡಿಂದ, ಇದು ಉಲ್ಟಾ ಸೈಡಿಂದ ಫಸ್ಟ್ ಲೈನನ್ನು ನಾವು ಮಾಡ್ಕೋಬೇಕು. ಫಸ್ಟ್ ಸ್ಟೆಪ್ಪನ್ನು ನಾವು ಹೀಗೆ ಉಲ್ಟಾ ಸೈಡಿಂದ ಮಾಡ್ಕೋಬೇಕು. ಹೀಗೆ ಮಾಡಿ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಉಲ್ಟಾ ಸೈಡಿಂದ ಇಟ್ಕೊಂಡು ಹೀಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ಎರಡು ನಾಟ್ ಹಾಕೊಳ್ಳಿ. ಇದನ್ನು ಫಸ್ಟು ಬೇಸ್ ಲೈನ್ನ ಸ್ಟಾರ್ಟಿಂಗನ್ನೇ ಉಲ್ಟಾ ಸೈಡಿಂದ ಹಾಕೋಬೇಕು ಫ್ರೆಂಡ್ಸ್. ಹೀಗೆ ಇದು ಸೀದಾ, ಇದು ಉಲ್ಟಾ ಸೈಡ್. ಬನ್ನಿ ಸ್ಟಾರ್ಟ್ ಮಾಡುವ. ಮೊದಲಿಗೆ ಎರಡು ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ ಮಾಡುವ. ಸೀರೆಗೆ ಲಾಕ್, ಸೀರೆಗೆ ಲಾಕ್ ಮಾಡಿ ಮತ್ತು ಇನ್ನೊಂದು ಲಾಕ್ ಮಾಡುವ. ಪಕ್ಕದಲ್ಲೇ ಮಾಡ್ಕೊಳ್ಳೋಣ ಲಾಕು. ಹೀಗೆ ಈಗ ಫೈವ್ ಚೈನ್ ಫೈವ್ ಚೈನ್ ಹಾಕೊಳ್ಳೋಣ. ಟೂ ತ್ರೀ ಫೋರ್ ಫೈವ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು ಹೀಗೆ
ಎಲ್ಲ ಮಾಡಬಾರ್ದು ಚಿನ್ನ, ಇದೆಲ್ಲ ಆಟ ಮಾಡಬಾರ್ದು, ಆಯ್ತಾ?
ಹೀಗೆ ಲಾಕ್ ಮಾಡ್ಕೊಳ್ಳೋಣ. ಒಳಗಡೆನೆ ಸೇರಿಸಿ ಹಾಕೋಬೇಕು, ಇಲ್ಲಾಂದರೆ ಡಿಸೈನ್ ಮಾಡುವಾಗ ನಾವು ಈಜ್ಕೊಂಡ್ಬಿಡ್ತದೆ. ಮತ್ತೆ ಪಕ್ಕದಲ್ಲಿ ಇನ್ನೊಂದು ಲಾಕ್, ಇನ್ನೊಂದು ಲಾಕ್ ಮಾಡಿ ಈಗ ನಾವು ಎಂಟು ಎಳೆ ದಾರನ ಮಾಡ್ಕೊ ಎಂಟು ಎಳೆ ಸಾರಿ ಎಂಟು ಚೈನ್ ಹಾಕೋಣ. One two three four five six six seven eight eight. ಇದು ಮೊದಲಿಗೆ ನಾವು ಐದು ಚೈನ್ ಹಾಕ್ಕೊಂಡಿರೋದು ಕುಚ್ಚಿಗೆ. ಇದನ್ನು ನಾವು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕ್ಕೊಳ್ಬಾರ್ದು, ಯು ಶೇಪ್ ಬರೋ ಥರ ಹಾಕ್ಕೋಬೇಕು. ನಾವು ಚೈನ್ ಹಾಕ್ಕೊಳ್ಳಿಕ್ಕೆ ನಾವು ನೆಕ್ಸ್ಟ್ ಲೈನ್ಗೆ ಚೈನ್ ಹಾಕ್ಕೊಳ್ಳಿಕ್ಕೆ ಅದು ಯು ಶೇಪ್ ಬರಬೇಕು. ಅದಕ್ಕೆ ಹೀಗೆ ಜ ಮಾಡ್ಕೊಳ್ಳಿ, ಈ ಇಷ್ಟಕ್ಕೆ ಲಾಕ್ ಮಾಡ್ಕೊ. ಮತ್ತೊಂದು ಚೈನ್, ಮತ್ತೊಂದು ಲಾಕ್ ಮಾಡಿ. ಎಂಟು ಚೈನ್ ಆದಮೇಲೆ ಲಾಕ್ ಮಾಡಿಕೊಂಡು ಮತ್ತೆ ಪಕ್ಕದಲ್ಲೇ ಒಂದು ಲಾಕ್. ಮತ್ತೀಗ ಫೈವ್ ಚೈನ್ ಹಾಕೊಳ್ಳೋಣ. ಫೋರ್ ಫೈವ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್. ಸ್ವಲ್ಪ ಒಳಗಡೆ ಆದಂಗೆ ಹಾಕ್ಕೊಳ್ಳಿ ಹೀಗೆ. ಮತ್ತೆ ಪಕ್ಕದಲ್ಲೇ ಒಂದು ಲಾಕ್. ನೋಡಿ ಫ್ರೆಂಡ್, ಸ್ಟಾರ್ಟಿಂಗ್ ಎರಡು ಚೈನ್, ಮತ್ತು ಕುಚ್ಚಿಗೋಸ್ಕರ ಐದು ಚೈನ್, ಮತ್ತು ಎರಡು ಲಾಕ್. ಇದು ಎಂಟು ಚೈನ್ ಹಾಕ್ಕೊಂಡಿದ್ದೀನಿ. ಯು ಶೇಪ್ ಬರಬೇಕು. ನಾವು ಸ್ಟ್ರೈಟ್ ಹಾಕ್ತಿದ್ವಲ್ಲ, ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸ್ಟ್ರೈಟ್ ಹಾಕ್ತೀವಿ. ಸ್ವಲ್ಪ ಎರಡು ಮೂರು ಹಿಂದೆ ಹಾಕೋಬೇಕು. ಮತ್ತು two chain, five chain, two chain, eight chain, ಮತ್ತು ಟೂ ಚೈನ್ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಫೈವ್ ಚೈನ್ ಕುಚ್ಚಿಗೆ ಫೈವ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸ್ಟ್ರೈಟಾಗಿ ಲಾಕ್ ಮಾಡಿ. ಮತ್ತೆ ಪಕ್ಕದಲ್ಲಿ ಇನ್ನೊಂದು ಚೈನ್, ಹೀಗೆ ಸ್ಯಾರಿ ಫುಲ್ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನಾನು ಕೊನೆಯದಾಗಿ ಹಾಕೊಂಡು ಬಂದಿದ್ದೀನಿ. ಐದು ಚೈನು, ಆರು ಏಯ್ಟ್ ಐದು ಚೈನು, ಎರಡು ಲಾಕ್, ಎಂಟು ಚೈನು. ಎಂಟು ಚೈನಲ್ಲಿ ನಾವು ಹಿಂದಕ್ಕೇ ಯು ಶೇಪ್ ಬರೋ ಥರ ಹಾಕ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ನಾನು ಎಲ್ಲ ಎಂಡಿಂಗ್ವರೆಗೂ ಹಾಕ್ಕೊಂಡು ಬಂದಿದ್ದೀನಿ. ಫೈವ್ ಚೈನ್, ಎರಡು ಲಾಕ್, ಏಯ್ಟ್ ಚೈನ್. ಮತ್ತು ಇಲ್ಲಿ ತುಂಬ ಗ್ಯಾಪ್ ಆಗಿಬಿಡ್ತಿತ್ತು ಎನ್ಕೆ ಕುಚ್ಚಿಗೆ. ಫೈವ್ ಮಾ ಫೈವ್ ಚೈನ್ ಹಾಕೊಂಡಿಲ್ಲ, ಸೆವೆನ್ ಚೈನ್ ಹಾಕ್ಕೊಂಡು ಎರಡು ಲಾಕ್ ಮಾಡಿ ನಾನು ಆ ಗ್ಯಾಪ್ನ ಫಿಲ್ ಮಾಡ್ತಾಯಿದ್ದೀನಿ. ಏನು ತೊಂದರೆ ಇಲ್ಲ, ಲಾಸ್ಟಲ್ಲಿ ಫೈವೇ ಹಾಕೋಬೇಕು ಅಂತ ಏನಿಲ್ಲ. ಕುಚ್ಚಿಗೆ ಒಂದೆರಡು ಚೈನ್ ಹಾಕಿ ಇಷ್ಟು ಗ್ಯಾಪ್ ಇರೋದ್ರಿಂದ ನಾನು ಮತ್ತೆ ಸೆವೆನ್ ಚೈನ್ ಹಾಕಿಬಿಟ್ಟು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿ ಮತ್ತೆ ಎರಡು ಚೈನ್ ಹಾಕಿ ಲಾಕ್ ಮಾಡಿ ಥ್ರೆಡ್ ಕಟ್ ಮಾಡ್ತಾಯಿದ್ದೀನಿ. ಇಷ್ಟುವರೆಗೂ ನಾವು ಹಾಕೊಂಡಿದ್ದಿದ್ದು ಉಲ್ಟಾ, ಸೀದಾ ಕಡೆ ಅಲ್ಲ, ಉಲ್ಟಾ ಸೈಡು, ರಿಟ ರಿವರ್ಸ್ ಸೈಡು.
ನೀನೇ ತಿನ್ಕ,
ಈಗ ಮತ್ತೆ ಲಾಕ್ ಮಾಡಿ ಕಟ್ ಮಾಡ್ತಿದ್ದೀನಿ.
ನೀನೇ ತಿನ್ಕ. ತಿಂದೆ, ಖಾಲಿ ಆಯ್ತು. What it is? Wow.
ನೋಡಿ ಫ್ರೆಂಡ್ಸ್, ಈಗ ಲಾಕ್ ಮಾಡಿ ಎರಡು ಲಾಕ್ ಮಾಡಿ ಮತ್ತೆ ಥ್ರೆಡ್ನ ಕಟ್ ಮಾಡ್ಕೋತಾ ಇದ್ದೀನಿ.
ಯಾಕೆ ಹೇಳ್ತಾ ಇದ್ಯಾ? ಆನಾಯ್ತು. ಆ ಮನ್.
ನೋಡಿ, ಲಾಕ್ ಮಾಡಿಕೊಂಡು ನಾವೀಗ ಎರಡು ಗಂಟನ್ನು ಹಾಕಿ ಬಿಡೋಣ. ಮತ್ತೆ ಇದನ್ನು ನಾವು ನೆಕ್ಸ್ಟ್ ಕುಚ್ಚಿಗೆ ಜಾಯಿನ್ ಮಾಡ್ಕೋಬೇಕು. ಅದನ್ನು ಕುಚ್ಚಿಗಾರು ಜಾಯಿನ್ ಹಾಕೋಬೋದು, ಕುಚ್ಚಿಗೆ ಸ ಅಲ್ಲಿ ಹಿಂದೆಗಡೆ ಸೇರಿಸಿ ಕಟ್ಕೋಬೋದು. ಇಲ್ಲ ಅಂತಂದರೆ ನಾವು ಗ್ಲೂ ಹಾಕಿ ಹಿಂದೆಗಡೆ ಅಂಟಿಸ್ಕೋಬೋದು. ಹೀಗೆ ನೋಡಿ, ಇದು ಫಸ್ಟ್ ಸ್ಟೆಪ್. ನಾನು ಹಾಕೊಂಡಿರೋದು ರಿವರ್ಸ್ ಸೈಡ್. ಈಗ ಸೀದಾ ಸೈಡ್ ತಿರ್ಸ್ಕೊಳ್ಳೋಣ. ಸೀದಾ ಸೈಡ್ ಸೀದಾ ಸೈಡ್ ತಿರುಗಿಸ್ಕೊಂಡಿದ್ದೀನಿ. ನಾವು ಇದಕ್ಕೆ ಸ್ಮಾಲ್ ಬೀಡನ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದೇ ಒಂದು ಸ್ಮಾಲ್ ಬೀಡ್, ಇಷ್ಟು ಸ್ಮಾಲ್ ಬೀಡನ್ನ ಯೂಸ್ ಮಾಡ್ತಾ ಇದ್ದೀನಿ. ಈಗ ನಾವು ಟೂ ಲಾಕ್ ಹಾಕ್ಕೊಂಡಿದ್ವಲ್ಲ, ಆ ಟೂ ಲಾಕ್ಗೆ ನಾವು ಲಾಕ್ ಮಾಡ್ಕೊಳ್ಳೋಣ.
ಒಂದು ಫಸ್ಟು ಒಂದು ಲಾಕ್ ಸೇಫ್ಟಿಗೆ ಒಂದು ಲಾಕ್ ಮಾಡಿಕೊಂಡು
ಯಾರು?
ಮತ್ತೆ ಪಕ್ಕದಲ್ಲೇ ಇನ್ನೊಂದು ಲಾಕ್ ಮಾಡ್ಕೊಳ್ಳೋಣ. ಹೀಗೆ ಮತ್ತೆ five chain, one two three four five. ನೋಡಿ ಫ್ರೆಂಡ್ಸ್, ನಾವಿಲ್ಲಿ ಫೈವ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಲಾಕ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಎರಡು ಚೈನ್ ಹಾಕೊಂಡಿದ್ವಲ್ಲ ಪಕ್ಕದಲ್ಲಿ, ಅದು ಫಸ್ಟ್ ಚೈನ್ಗೆ ನಾವು ಲಾಕ್ ಮಾಡೋಣ. ನೆಕ್ಸ್ಟ್ ಚೈನ್ಗೆ ನಾವು ಏಯ್ಟ್ ಚೈನ್ ಹಾಕೊಂಡಿದ್ದೀವಲ್ಲ, ಅಲ್ಲಿಗೆ ಸೂಜಿ ಮೇಲೆ ಒಂದು ದಾರ ತಗೊಂಡು ನಾಲ್ಕು ಹಾಫ್ ಡಬಲ್ ಕ್ರೋಶ, ಏನು ಹೇಳಿ ಹಾಫ್ ಡಬಲ್ ಕ್ರೋಶ ಹಾಕೋಣ.
ಅಲ್ಲ,
ಹೀಗೆ
ಮತ್ತಕ್ಕೆ
ಸೂಜಿ ಮೇಲೆ ದಾರ ತಗೊಂಡು ಮತ್ತೆ ಒಳಗಡೆಯಿಂದ ಎಳ್ಕೊಳ್ಳಿ.
ದೋಸೆಗೆ
ಹೀಗೆ ತ್ರೀ ಆಗ್ತದೆ. ಆ ತ್ರೀನು ಒಂದೇ ಸೇರಿ ಸೇರಿಸಿ ಹೀಗೆ ಲಾಕ್ ಮಾಡ್ಕೊಳ್ಳಿ. ಹೀಗೆ ಮತ್ತೆ ಸೂಜಿ ಮೇಲೆ ದಾರ ತಗೊಂಡು ಮತ್ತೆ ಹೀಗೆ ಲಾಕ್ ಮಾಡ್ಕೊಳ್ಳಿ. ಒಂದೇ ಸರಿ ತ್ರೀಗೆ ಲಾಕ್ ಮಾಡ್ಕೋಬೇಕು. ನೋಡ್ಕೊಳ್ಳಿ, ತೋರಿಸ್ತೀನಿ ಈಗ. ಹೀಗೆ ಸೂಜಿ ಮೇಲೆ ದಾರ ತಗೊಂಡು ಒಳಗಡೆಯಿಂದ ಎಳ್ಕೊಳ್ಳಿ. ಹೀಗೆ
ಅತ್ತ ಊಟ ಮಾಡ್ಕೊಬ.
ಹೀಗೆ ತ್ರೀ. ಓಕೆ, ಮತ್ತೆ ಸೂಜಿ ಮೇಲೆ ದಾರ ತಗೊಂಡು ಹೀಗೆ ತ್ರೀನ ಒಟ್ಟಿಗೆ ಹೀಗೆ ಲಾಕ್ ಮಾಡೋಣ. ಆಯಿತಾ?
ಯಾಕೆ?
ಹಾಗೆ ನಾಲ್ಕು ಚೈನ್ ಹಾಕ್ಕೊಂಡು
ಮಾಮನ್ ಅಯನ್ ಬಾಕ್ಸ್ ಮಾಡ್ತಾರ.
ಒಂದು ಬೀಡ್ಸನ್ನು ಜಾಯಿನ್ ಮಾಡೋಣ. ಒಂದು ಬೀಡ್ಸ್
ಅಯನ್ ಬಾಕ್ಸು ಮಾಮಂದಲ್ಲ.
ಹೀಗೆ
ತಿನ್ಬಾರ್ದು ಅನ್ನ, ತಿನ್ನೋದು ಮುದ್ದೆ ತಿನ್ಬೇಕು.
ನೋಡಿ, ಹೀಗೆ ನಾಲ್ಕು ಚೈನ್ ಹಾಕೊಂಡಿದ್ದೀನಿ ಹಾಫ್ ಡಬಲ್ ಕ್ರೋಶ. ಅದಕ್ಕೆ ಒಂದು ಸ್ಟೋನ್, ಒಂದು ಸಣ್ಣ ನೋಡಿ ಫ್ರೆಂಡ್ಸ್, ಲಾಕ್ ಮಾಡ್ಕೋಣ. ಬೀಡ್ಸ್ ಜಾಯಿನ್ ಮಾಡ್ಕೊಂಡಿದ್ದೀನಿ. ಬೀಡ್ ಹಾಕ್ಕೊಂಡು ಈ ಕಡೆ ಫೈವ್ ಹಾಫ್ ಡಬಲ್ ಕ್ರೋಶ ಮಾಡೋಣ.
ಇಲ್ಲ.
ಫೈವ್ ಹಾಫ್ ಡಬಲ್ ಕ್ರೋಶ, ಸೂಜಿ ಮೇಲೆ ದಾರ ತಗೊಂಡು ನೋಡಿ ಫ್ರೆಂಡ್ಸ್, ಈಗ ನಾನು ಫೈವ್ ಚೈನ್ ಹಾಕ್ಕೊಂಡು ಕುಚ್ಚಿಗೆ ಇಲ್ಲಿ ನಾವು ಫಸ್ಟ್ನೇದಕ್ಕೆ ಫಸ್ಟ್ನೇ ಲಾಕ್ಗೆ ನಾವು ಲಾಕ್ ಮಾಡಿ ಮತ್ತು ಸೂಜಿ ಮೇಲೆ ದಾರ ತಗೊಂಡು ಏಯ್ಟ್ ಚೈನ್ ಮೇಲೆ ನಾವು ಹಾಫ್ ಡಬಲ್ ಕ್ರೋಶನ ಮಾಡ್ಕೊಂಡಿದ್ದೀವಿ. ಈ ಥರ ಬರ್ತದೆ ಡಿಸೈನ್. ಒಂದು ಸ್ಟೋನ್ ಹಾಕ್ಕೊಂಡಿದ್ದೀವಿ, ಈ ಕಡೆ ಫೈವ್, ಈ ಕಡೆ ಫೋರ್, ಒಂದು ಬೀಡ್ ಮತ್ತು five chain, half double crochet. ಮತ್ತು ನಾವು ಎರಡನೇ ಲಾಕ್ ಇದೆಯಲ್ಲ, ಈಗ ನಾವು ಡಬಲ್ ಹಾಕ್ಕೊಂಡಿದ್ವಲ್ಲ ಇಲ್ಲಿ, ಅಲ್ಲಿ ಎರಡನೇ ಲಾಕ್ ಹಾಕ್ಕೊಂಡಿದ್ವಲ್ಲ, ಅಲ್ಲಿ ನಾವು ಲಾಕ್ ಮಾಡ್ಕೊಂಡಿದ್ದೀವಿ. ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಮತ್ತೆ five chain, one one two three, ನೋಡ್ಕೊಳ್ಳಿ ಇಲ್ಲಿ ಫೋರ್ ಫೈವ್ ಆಗ್ತದೆ. ನಾವು ಇಲ್ಲಿಗೆ ಲಾಕ್ಗೆ ಎಷ್ಟು ಬರ್ತದೆ ಅಷ್ಟನ್ನೇ ನೋಡಿ ನಾವು ಹಾಕೋಬೇಕು. ಎಷ್ಟಾಗುತ್ತೆ ಅಷ್ಟು ನೋಡಿ ಅಡ್ಜಸ್ಟ್ ಮಾಡಿ ಹಾಕೋಬೇಕು. ನನ್ನ ಮಗ ತುಂಬ ಗಲಾಟೆ ಫ್ರೆಂಡ್ಸ್.
ಅಮ್ಮ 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 ಅಜ್ಜಿ ಕಟ್ ಅಲ್ಲಿ ಕಡೆ
ಇಲ್ಲಿ ನಾವು ಲಾಕ್ ಮಾಡ್ಕೊಳ್ಳೋಣ. ಫಸ್ಟು ಲಾಕ್ ಮಾಡ್ಕೊಂಡಿರೋ ಕಡೆ ಲಾಕ್ ಮಾಡ್ಕೊಳ್ಳೋಣ. ಹೀಗೆ
ಎತ್ತನ್ನ
ಹೀಗೆ ನಾವು ಲಾಕ್ ಮಾಡಿಕೊಂಡು ಇದು ಕುಚ್ಚಿಗೆ ಫೈವ್ ಚೈನ್.
ಎತ್ತನ್ನ ಇನ್ನ
ಮತ್ತು ನಾವು ಇಲ್ಲಿ ಸೆಕೆಂಡ್ ಸ್ಟೆಪ್ ಇದೆಯಲ್ಲ, ಇಲ್ಲಿ ಸೆಕೆಂಡ್ ಲಾಕು, ಅಲ್ಲಿಗೆ ನಾವು ಲಾಕ್ ಮಾಡ್ಕೊಳ್ಳಲ್ಲ.
ಆ ಅಜ್ಜಿ ನಾನು
ನಾವು ಫಸ್ಟ್ ಲಾಕ್ಗೆ ಲಾಕ್ ಮಾಡ್ಕೊಂಡಿರೋದು ಕಡೆನೇ ನಾವು ಹಾಫ್ ಡಬಲ್ ಕ್ರೋಶನ
ಪಿಚ್ಚಿಕೊಳ್ಳಿ ಬಂದ್ಬಿಟ್ಟೆ.
ಇಲ್ಲಿ ಹೀಗೆ ಮೂರು ಇದು ಲಾಕ್ಗೆ ಲಾಕ್ ಮಾಡೋಣ. ಹೆಂಗೆ ಅಂದರೆ ನಾವು ಸೂಜಿ ಮೇಲೆ ದಾರ ತಗೊಂಡು ಎಂಟು ಚೈನ್ ಹಾಕ್ಕೊಂಡಿದ್ದೀವಲ್ಲ, ಅಲ್ಲಿಂದ ಒಳಗಡೆಯಿಂದ ತಗೊಂಡು ಹೀಗೆ ಲಾ ಹಿಂಗೆ ಒಳಗಡೆಯಿಂದ ಹಿಂಗೆ ಎಳ್ಕೊಳ್ಳೋಣ ಒಂದೇ ಸರಿ. ಒಂದೊಂದು ಸರಿ ಸಿಕ್ಕಾಕೊಳ್ತದೆ ಫ್ರೆಂಡ್ಸ್, ನೋಡ್ಕೋಬೇಕು, ನಿಧಾನಕ್ಕೆ ಹಾಕೊಳ್ಳಿ. ಹೀಗೆ ವಿಡಿಯೋ ತುಂಬ ಉದ್ದಾಗಿರ್ತದೆ ಫ್ರೆಂಡ್ಸ್, ಅದಕ್ಕೆ ನಾನು ಹಾಕಿ ತೋರಿಸ್ತೀನಿ, ಒಂದು ಎರಡು ಹಾಕಿ ತೋರಿಸ್ತೀನಿ. ಮತ್ತು ನಾನು ಕಂಪ್ಲೀಟ್ ಆದಮೇಲೆ ಕುಚ್ಚಾಕಿ ನೆಕ್ಸ್ಟ್ ನೋಡಿ ಹೀಗೆ ಫೋರ್ ಹಾಕೊಳ್ಳೋಣ. ಹೀಗೆ half double crochet four four ಆದಮೇಲೆ ಒಂದು ಚೈನ್ ಹಾಕೊಳ್ಳೋಣ. ಫೋರ್ ಆದಮೇಲೆ ಒಂದು ಸಾರಿ ಒಂದು ಬೀಡ್ಸ್ ಹಾಕೊಳ್ಳೋಣ. ಹೀಗೆ ಮತ್ತು ಹೀಗೆ ಒಂದು ಬೀಡ್ಸ್ ಹಾಕೋತೀನಿ, ಸ್ಮಾಲ್ ಬೀಡ್. ಏನಾದರೂ ಗೊತ್ತಾಗಿಲ್ಲ ಅಂತಂದರೆ ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಅಲ್ಲಿ ವಿಡಿಯೋನ ಸ್ಲೋ ಇರ್ತದೆ, ಫಾಸ್ಟ್ ಇರ್ತದೆ, ನೋಡಿಕೊಂಡು ಕಲ್ತ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನಾವು ಬೀಡ್ ಲಾಕ್ ಮಾಡಿದ್ದೀವಿ, ಮತ್ತು ನಾವು ಬೀಡ್ ಹಾಕ್ಕೊಂಡು ಲಾಕ್ ಮಾಡುವಂಗಿಲ್ಲ. ಅದ್ರ ಮೇಲೆ ಮತ್ತೆ ದಾರ ತಗೊಂಡು ಸೂಜಿ ಮೇಲೆ ದಾರ ತಗೊಂಡು ಹೀಗೆ ಫ್ರೀ ಆಗ್ತದೆ. ನಾವು ಒಟ್ಟಿಗೆ ಹಿಂಗೆ ಜಾಯಿನ್ ಮಾಡೋಣ. ಹೀಗೆ ಈ ಕಡೆ ಫೋರ್ ಚೈನ್ ಹಾಕೊಂಡಿದ್ದೀವಿ, ಹಾಫ್ ಡಬಲ್ ಕ್ರೋಶ ಫೋರ್ ತಗೊಂಡಿದ್ದೀವಿ, ಹಾಫ್ ಡಬಲ್ ಕ್ರೋಶ. ಈ ಕಡೆ ಫೈವ್, ಟೂ ತ್ರೀ ಫೋರ್, ಮತ್ತು ಫೈವ್. ಒಂದೊಂದು ಹಿಂಗೆ ಆಗ್ತದೆ. ನಾವು ಮತ್ತೆ ರಿಮೂವ್ ಮಾಡಿ ಹಾಕೋಣ. ಫೈವ್ ಆಗ್ತದೆ, ಫೈವ್ ಆಗುತ್ತೆ ಹೀಗೆ. ನಾವು ಫಸ್ಟ್ ಲಾಕ್ ಇದೆಯಲ್ಲ, ಫಸ್ಟ್ ಲಾಕ್ ಈಗ ನಾವು ಎರಡು ಹಾಕೊಂಡಿದ್ದೀವಲ್ಲ, ಫಸ್ಟ್ ಲಾಕಿಗೆ ಲಾಕ್ ಮಾಡ್ಕೊಳ್ಳೋಣ. ಸಾರಿ, ಇಲ್ಲಿ ನಾವು ಫಸ್ಟಿಗೆ ಲಾಕ್ ಹಾಕೊಂಡಿರ್ತೀವಿ, ಇಲ್ಲಿ ಎರಡನೇದಕ್ಕೆ ಲಾಕ್ ಮಾಡ್ಕೊಳ್ಳೋಣ. ಹೀಗೆ ನೋಡಿ ಫ್ರೆಂಡ್ಸ್, ಎಲ್ಲ ಸೆಕೆಂಡ್ ಸ್ಟೆಪ್ ಹಾಕಿ ಮುಗಿಸಿದ್ದೀನಿ. ನಾನು ಕುಚ್ಚು ಕಟ್ಟಿ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ಸಿಂಪಲಾಗಿದೆ ನೋಡಿ, ತುಂಬ ಸಿಂಪಲಾಗಿ ಕಾಣ್ತಾ ಇದೆ. ನಾನು ಕುಚ್ಚು ಕಟ್ಟಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಕುಚ್ಚಾಕಿ ಮುಗಿಸಿದ್ದೀನಿ ನೋಡಿ. ಒಂದು ಲಾಂಗ್ ಒಂದು ಸ್ಮಾಲ್ ಕುಚ್ಚು ಹೀಗೆ ಹಾಕ್ಕೊಂಡಿದ್ದೀನಿ ಉದ್ದಕ್ಕೂ. ಚೆನ್ನಾಗಿ ಕಾಣುತ್ತೆ, ಸಿಂಪಲ್ ಇದೆ, ವೆಯ್ಟ್ ಇಲ್ಲ. ಬರೀ ಕುಚ್ಚು ಬೇಡ ಅಂದರೆ ಸಿಂಪಲಾಗಿ ಈ ಥರ ಕ್ರೋಸ ವಿತ್ ಕ್ರೋಸ ವಿತ್ ಕುಚ್ಚು ಹಾಕೋಬೋದು. ಇದಕ್ಕೆ ಇನ್ನೂರೈವತ್ತು ಮುನ್ನೂರು ಪ್ಲೇಸ್ ಮೇಲೆ ಡಿಪೆಂಡ್ ಆಗ್ತದೆ. ತುಂಬ ಸಿಂಪಲ್ ಇದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಎಪ್ಪತ್ತೈದು ಎಳೆ ದಾರ ತಗೊಂಡಿದ್ದೀನಿ. ಅದರಲ್ಲಿ ಫೋಲ್ಡ್ ಮಾಡಿದ್ರೆ ಡಬಲ್ ಆಗ್ತದೆ. ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ friends. Thank you. Subscribe and comments and like. Please support.